ಇಲ್ಲಿ ನೋಡಿ, ಇಲ್ಲಿ ಇದು ದೋಸೆ. ಯಾವನಾದ್ರೂ ಇದು ದೋಸೆ ಅಂತಾರ? ಶಾಂತಿಪುರ ಹೋಟೆಲ್ ಓಂ ಶಕ್ತಿ.
ಅಂದ್ರೆ ಅದು ನಮ್ಮ ಅಂಗಡಿಯಲ್ಲಿ ಹಿಂಗೆ ಇರೋದು.
ಚೆನ್ನಾಗಿಲ್ಲ ಅಂದ್ರೆ ಬರಬೇಡಿ,
ಇಲ್ಲ ಮತ್ತೆ ಆ
ಚೆನ್ನಾಗಿಲ್ಲ ಅಂದ್ರೆ ಬರಬೇಡ.
ಬರಬೇಡಿ.
ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಅಂಗಡಿ ಚೆನ್ನಾಗಿ
ಹೌದಾ?
ಒಂದ್ಸಲ ಬಂದ್ರ
ಚೆನ್ನಾಗಿಲ್ಲ
ಮಾಡಲ್ಲ ತಾನೆ.
ಚೆನ್ನಾಗಿಲ್ಲ ಅಂದ್ರೆ
ಬರಬೇಡಿ.
ಇಲ್ಲಿ ನೋಡಿ, ಇಲ್ಲಿ ಇದು ದೋಸೆ. ಯಾವನಾದ್ರೂ ಇದು ದೋಸೆ ಅಂತಾರ? ಹಾ.
ಇಷ್ಟ ಇಲ್ಲ ಅಂದ್ರೆ ಬರಬೇಡಿ.
ಇಷ್ಟ ಇಲ್ಲ ಅಂದ್ರೆ ಬರಬೇಡ. ದೋಸೆ ಎಲ್ಲ ನಮ್ಮ ಅಂಗಡಿಯಲ್ಲಿ ಚೆನ್ನಾಗಿ ಮಾಡಲ್ಲ, ಏನಕ್ಕೆ ಬರ್ತೀರಾ ನೀವು?
ನಮ್ಮ ಹತ್ರ ಚೆನ್ನಾಗಿಲ್ಲ ಅಂದ್ರೆ ಬರಬೇಡಿ.
ನಾವು ಬಂದು ಬೋರ್ಡ್ ಇಟ್ಕೊಂಡಿದೀವ, ಬಾ ಬಾ ಅಂತ ಕರಿತೀವ.
ಈ ತರ ಮಾತಾಡೋದು ಬೇಡ.
ಇಷ್ಟ ಇಲ್ಲ ಅಂದ್ರೆ ಬರಬೇಡ.
ಇಲ್ಲ, ನಮ್ಮಿಷ್ಟ ಅದು, ಬರೋದ ಬರೋಲ್ಲ ಅಂತ.
ಅದು ನಿಮ್ಮ ಇಷ್ಟ ಬರಲ್ಲ ಅಂದ್ರೆ ಅದು ನಮ್ಮ ಅಂಗಡಿಯಲ್ಲಿ ಹಿಂಗೆ ಇರೋದು. ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು.
ಇಲ್ಲಣ್ಣ, ನಮ್ಮಿಷ್ಟ ಅದು, ಬರಬೇಕಾ ಇಲ್ಲ ಅಂತ.
ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು. ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು.
ಹಂಗಂದ್ರೆ ಹೋಟೆಲ್ ಕ್ಲೋಸ್ ಮಾಡಿ, ಇಲ್ಲ ಅಂದ್ರೆ
ಏನ್
ನೀವು ಕಾಸು
ನಾನು ಬರೋಲ್ಲ, ಐಟಮ್
ನಾನು ನಾನೇನು ಕ್ಲೋಸ್ ಮಾಡ್ಬೇಕಾ?
ಇಲ್ಲ ನಾವು
ಇಲ್ಲ ಅಂತ ಹೇಳಿ ಅಷ್ಟೇ.
ನಾನೇನು ಕ್ಲೋಸ್ ಮಾಡ್ಬೇಕಾ?
ಹಾ
ಒಂದ್ ನಿಮಿಷ ಇರೋಣ. ನೀವು
ಏನ್ ಕ್ಲೋಸ್
ಹಾ ಹೇಳಿ.
ಕಾಸು ಕೊಟ್ಟು
ಮಾಡ್ಬೇಕಾ?
ಹಾ ಏನೇನು?
ತಿಂತೀರಾ, ತಿಂದಿಲ್ಲ ಅಂತ ಹೇಳಿಲ್ಲ. ನೀವು ಕಾಸು ಕೊಟ್ಟು ತಿಂತೀರಾ, ತಿಂತಿಲ್ಲ.
ಹಾ ಮತ್ತೆ
ಹಾ, ಮತ್ತೆ
ಚೆನ್ನಾಗಿಲ್ಲ ಅಂದ್ರೆ ಬರಬೇಡಿ,
ಚೆನ್ನಾಗಿಲ್ಲ ಅಂದ್ರೆ ಬರಬೇಡ.
ಹಾ
ಬರಬೇಡಿ.
ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಅಂಗಡಿ ಚೆನ್ನಾಗಿ
ಹೌದಾ?
ಒಂದ್ಸಲ ಬಂದ್ರ
ಚೆನ್ನಾಗಿಲ್ಲ
ಮಾಡಲ್ಲ ತಾನೆ.
ಚೆನ್ನಾಗಿಲ್ಲ ಅಂದ್ರೆ
ಬರಬೇಡಿ. ಇಲ್ಲ
ಚೆನ್ನಾಗಿ ಮಾಡಲ್ಲ ತಾನೆ.
ಆ ತರ ಮಾತಾಡಬೇಡ.
ಚೆನ್ನಾಗಿ ಮಾಡಲ್ಲ ತಾನೆ.
ಏನು ಯಾವ ಥರ?
ಬಿಸ್ನೆಸ್ ಮಾಡೋರ ಹತ್ರ ಇಲ್ಲಿ
ಏನ್ ಮಾತಾಡ್ತೀರಾ ನೀವು?
ಹಾ
ಏನ್
ಮಾತಾಡಿ ಜಗಳ
ಏನ್
ಮಾತಾಡ್ತೀರಿ ನೀವು?
ಮಾಡಕ್ಕಾಗಲ್ಲ.
ನಾನೇನು ಮಾಡಿ? ನೀವು ಕರೆಕ್ಟ್ ಮಾಡೋದ, ನಾನು ಕರೆಕ್ಟ್ ಮಾಡ್ತಾ ಇದೆ.
ನೀವು ಕರೆಕ್ಟಾಗಿ ಮಾತಾಡು ಫಸ್ಟ್.
ಅಲ್ಲ,
ಏನು
ಹಾ
ಇಷ್ಟೊತ್ತು ಬಂದು
ಅಕೌಂಟ್
ನಾನು ಕರೆಕ್ಟ್
ತಿಂದಿರಲ್ಲ.
ತೋರಿಸಿಲ್ಲ ಅಂದ್ರೆ, ಅಕೌಂಟ್
ಇದೆ.
ಇಲ್ಲ, ಇಷ್ಟ ದಿನ ಬಂದು ತಿಂದಿರಲ್ಲ.
ಕೊಟ್ಟಿಲ್ಲ ಅಂತ ಮೇಲೆ ನೀನು ಮಾತಾಡೋದು ಸರಿ ಇಲ್ಲ. ನೀನು ಏನು ತಿಂದಿರೋ ಕಾಸು ಕೇಳಿದ್ರೆ ನೀನು ಅದು ಅವತ್ತಿಂದ ಹಂಗೆ ಮಾತಾಡೋದು.
ಅಕೌಂಟ್ ಕೊಟ್ಟಿಲ್ಲ ಅಂದ್ರೆ ನಾನು ಯಾವತ್ತು ನಿನ್ಗೂ ಇರಿ ಇರಿ, ಯಾವತ್ತು ಒಂದ್ ರೂಪಾಯಿ ಮೋಸ ಮಾಡಿಲ್ಲ ಗುಟ್ಟಿಟ್ಕೋ.
ಅವ ಅವತ್ತಿಂದ ಹಂಗೆ ಮಾತಾಡೋದು
ಇಲ್ಲ,
ಯಾವತ್ತು ಒಂದ್
ನೀನು.
ಅವತ್ತು ನನ್ನ ನನ್ನ ಹತ್ರನೇ ಕೇಳಿದ್ರ ಕೊತ್ತು
ರೂಪಾಯಿ ನಿನ್ಗೆ ಮೋಸ ಮಾಡಿಲ್ಲ.
ಅದೇ
ಆ ಒಂದ್ ರೂಪಾಯಿ ಮೋಸ ಮಾಡಿಲ್ಲ ಗುಟ್ಟಿಟ್ಕೊಡೆ.
ಪರೋಟ ಒಂದು ಮೊಟ್ಟೆ ಹಾಕೋದು, ನೀವು ಎರಡು ಮೊಟ್ಟೆ ಎರಡು ಮೊಟ್ಟೆ ಅಂತೀರಾ.
ಏ, ಇಲ್ಲಿ ಯಾರೋ ಅಣ್ಣ, ನೀವು ದೋಸೆ ಏನಕ್ಕೆ ಚೇಂಜ್ ಮಾಡಿದ್ರಿ ಇಲ್ಲಿ? ಇಮ್ಮಿಡಿಯೇಟ್ ಇಲ್ಲಿ ಏನಕ್ಕೆ ಚೇಂಜ್ ಮಾಡಿದ್ರಿ?
ದೋಸೆ ಏನು ಚೇಂಜ್ ಮಾಡಿ? ಅವ್ನ ಕೆಲಸ ಅವ್ನು ಮಾಡ್ತಾನೆ, ಅವ್ನ
ಇಲ್ಲಿ ಹಾಕಿದ್ದು
ಏವತ್ತು ಒಂದ್ ರೂಪಾಯಿ
ಕೆಲಸ ಅವ್ನು ಮಾಡ್ತಾನೆ.
ಮಾಡಿದ್ದೀರಾ?
ನೀನ್ ಯಾಕೆ ನೀನ್
ಏ
ವಿಡಿಯೋದಲ್ಲಿ ಐತೆ,
ಪ್ಲೇಟ್ ಅಲ್ಲಿ ಇಟ್ಕೊಂಡು ವಿಡಿಯೋ ಮಾಡುತ್ತಾನೆ?
ಏ ಒಂದ್ ರೂಪಾಯಿನ ಮೋಸ ಮಾಡಿಲ್ಲ ನಾ.
ವಿಡಿಯೋದಲ್ಲಿ ಐತೆ, ವಿಡಿಯೋದಲ್ಲಿ ತೋರಿಸ್ತೀನಿ,
ಮೋಸ ಮಾಡಿ ಕಾಸು ಕೇಳಿದ ಮೇಲೆ ನೀನು ಈ
ದೇವ್ರ ಮೇಲೆ ನಿಜ ಹೇಳ್ತಾ ಇದ್ದೆ.
ತೋರಿಸ್ತೀನಿ.
ತರ ಮಾತಾಡ್ತಾ ಇರೋದು.
ನಾನು ಯಾವತ್ತೂ ಮಾತಾಡಿಲ್ಲ. ನಾನ್ ನಿನ್ನ ಹತ್ರ ಎಷ್ಟು ದಿನ ಬಂದೆ ಅಣ್ಣ, ನಾನು ಕೊತ್ತು ಬಟ್ಟೆ ಎರಡು ಬೇಡ, ಒಂದು ಕೊಡೋಣ,
ಕೊಟ್ಟಿದ್ರಾ?
ಎರಡು ಬೇಡ ಅಂದ್ರೆ ಒಂದು ಕೊಡಲ್ಲ ನಮ್ಮ ಅಂಗಡಿಯಲ್ಲಿ.
ಎಂಬತ್ತು ರೂಪಾಯಿ ನಾನು ಕೊಡ್ತೀನಿ. ಎಲ್ಲಿದೆ ಇಲ್ಲ?
ಕೊಟ್ಟಿದ್ದೀರ, ನಾ ಇಲ್ಲ ಅಂತ ಹೇಳಿಲ್ಲ.
ಹಾ
ಅಲ್ಲಣ್ಣ, ಜನ ದುಡ್ಡು
ನಾನು ಹೇಳೋದು ಏನ್ ಗೊತ್ತಾ?
ಅಣ್ಣ, ವೇಸ್ಟ್ ಆಗೋದು
ಕೊಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು
ಜನ ದುಡ್ಡು ಕೊಟ್ಟು ಹೋಗ್ತಾರೆ, ಇಷ್ಟು ಜನ
ತಪ್ಪು ಎಲ್ಲಿದೆ ಇಲ್ಲ ಹೇಳಿ.
ಹೆಂಗ್?
ತಿಂತಾರೆ, ಯಾರ್ಕ ಬೈದ್ರೆ ಕೊಡಲ್ಲ, ಯಾರು ಆ ತರ ಮಾಡಲ್ಲ.
ಈಗ ಫ್ರೈ ಆಗಿದೆ ಹೇಳಿ.
ಹಾ, ಅದು ನೀನೇನು
ಹಾ ದೋಸೆ ರೋಸ್ಟ್ ಆಗಿದೆಯಾ?
ಅಲ್ಲ, ಹಂಗಾರೆ ನಾವು ಕೇಳತ್ತಪ್ಪ, ನಾವು
ನೀನು ದೋಸೆ ರೋಸ್ಟ್ ಆಗಿಲ್ಲ ಅಂದ್ರೆ ಬೇರೆ ಹಾಕೊಡಿ ಅಂತ ಕೇಳಿ.
ಹೇಳಿದ್ಯಾ?
ಕೇಳತ್ತಪ್ಪ,
ಅಣ್ಣ, ನಾನು
ತಪ್ಪು ಎತ್ಕೊಂಡ್ ನೀವು ಏನು
ನಾವು ಕೇಳತ್ತಪ್ಪ,
ಹೇಳಿದೆ ಅಣ್ಣ.
ಕೇಳ ತಪ್ಪಂದ್ರೆ ಯಾರೋ ಒಬ್ಬರು ಮಾತಾಡೋಣ. ಏನು ಕಣ ಎಷ್ಟು ಮಾತಾಡ್ತೀರಾ?
ಕೇಳತ್ತಪ್ಪ, ಕೇಳತ್ತಪ್ಪ.
ಏನು ಕೇಳಿ, ನಾವ್ ಹೇಳಿದ್ ತಪ್ಪ?
ಅಣ್ಣ, ದೋಸೆ ರೋಸ್ಟ್ ಆಗಿಲ್ಲ.
ದೋಸೆ ತಟ್ಟಲ್ಲಿ ಹಾಕಿರೋದು, ದೋಸೆ ತಟ್ಟಲ್ಲಿ ಹಾಕಿರೋ ಬೆಂದಿಲ್ಲ ಅಂದ್ರೆ ಬೇರೆ ಹಾಕಿ ಹಣ ಅಂತ ಹೇಳ್ಬೇಕು.
ಹಾ, ಬೆಂದಿಲ್ಲ ಅಂದ್ರೆ ನೀವು ತೋರ್ಸಿದ್ರೆ ಬೇರೆ ಹಾಕೊಡ್ತೀವಿ.
ಅಣ್ಣ ಅಣ್ಣ
ಆ ಬೆಂದಿಲ್ಲ ಅಂತ
ಇಷ್ಟು ದಿನ
ಇರಿ ಇರಿ,
ಹೇಳಿದ ಮೇಲೆ
ಬಂದಿರಲ್ಲ.
ನಾನು ಹೇಳಿಲ್ಲ ಅಣ್ಣ ದೋಸೆ ಇರಿ ಇರಿ, ನಾನು ಹೇಳಿಲ್ಲ ದೋಸೆ ರೋಸ್ಟ್ ಆಗಿಲ್ಲ ಅಂದ್ರೆ ಬರೋದು ಹಿಂಗೆ ಹೇಳಿದ್ಯಾ?
ತಟ್ಟಲ್ಲಿ ಎಚ್ಚೆ ಹಾಕಿ ಪ್ಲೇಟಲ್ಲಿ ಇರೋದು ಅಂದ್ರೆ ಏನ್ ಮಾಡ್ತಾರೆ ಅದನ್ನ? ಬರೋದು ಹಂಗೆ ಅಂದ್ರೆ ದೋಸೆ ಹಂಗೆ ಇರೋದು ಅದು.
ಹೆಂಗ್ ಮತ್ತೆ ಈಗ ರೋಸ್ಟ್ ಆಗಿಲ್ಲ ಅಂದ್ರೆ ಮತ್ತೆ ಹಾಕೊಡ್ತೀವಿ ಅಂತ ಹೇಳ್ತೀಯ?
ರೋಸ್ಟ್ ಯಾರನ್ನ ಹಾಕಿದ್ದು? ನೀವು ಪ್ಲೇಟಲ್ಲಿ ಹಾಕಿ ಏನ್ ಡಬಲ್ ಗೇಮ್ ಮಾಡ್ತೀರಾ ನೀವು?
ಯಾಕೆ ಡಬಲ್ ಗೇಮ್ ಮಾಡ್ತೀಯಾ? ಹಾ
ವಿಡಿಯೋ ಮಾಡ್ಬೇಕಾದ್ರೆ ಪ್ಲೇಟಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ಬೇಕು. ಕಸದಲ್ಲಿ ಎತ್ಕೊಂಬಂದು ಹಾಕ್ಬಿಟ್ಟು ಏನ್ ಮಾಡ್ತೀನಿ ನೀನು?
ಆ, ಸರಿ ಸರಿ, ಏ ಆಯ್ತು ಬಿಟ್ಬಿಡಪ್ಪ. ಈಗ ಎಷ್ಟಾಯ್ತಪ್ಪ ನಮ್ಮದು? ಎಷ್ಟಾಯ್ತು ಹೇಳು, ಕೊಡ್ತೀವಿ ಹೇಳು, ಎಷ್ಟಾಯ್ತು ಹೇಳು
ಅಕೌಂಟ್ ಕಾಸು ಕೇಳಿದ ಮೇಲೆ ಹಿಂಗ್ ಮಾತುಗಳು. ಓ, ನಿಮ್ ತರ ಎಷ್ಟು ಜನ ನೋಡಿದಣ.
ಅಕೌಂಟು ಏನೇ ಫ್ರೀ ಫ್ರೀ ಕೊಡ್ತಾ ಇಲ್ಲ ನಿಮ್ಮ ಹತ್ರ ನೋಡಿ ಎಷ್ಟು ಹೋಗಿದೆ.
ನಾನು ಹತ್ತು ವರ್ಷದ ಬಿಸ್ನೆಸ್ ಮಾಡ್ತಾ ಇದೀನಿ. ನಮ್ಮ ಮೂವತ್ತು ವರ್ಷ ಹೋಟೆಲ್ ಇದೀವಿ, ನಮಗೂ ಗೊತ್ತು.
ಇಪ್ಪತ್ತು ವರ್ಷ ನೋಡ್ತಾ ಇಲ್ಲ ನಿಮ್ ತರ ಜನನೇ.
ಅಣ್ಣ. ಈಗ ಎಷ್ಟು ಪೇ ಮಾಡೋಕೆ ಹೇಳಣ್ಣ?
ಇವತ್ತೇನು ಹೊಸ ನೋಡ್ತಾ ಇಲ್ಲ.
ಏನೇನ್ ತಗೊಂಡಿದ್ರಿ ಹೇಳಿ?
ಒಂದು ಕುತ್ತು ಪರೋಟ, ಒಂದು ಎಗ್ ರೈಸು ಎಷ್ಟು ಕೊಡ್ಬೇಕಣ್ಣ?
ಒಂದು ದೋಸೆ ಇಟ್ಮೇಲೆ ದೋಸೆ ಹಾಕೊಡಿ.
ನೂರ ನಲ್ವತ್ತು ರೂಪಾಯಿ ಕೊಡಿ.
ಹಾಂ, ದೋಸೆದು ತಗೊಳ್ಳಿ, ಪರವಾಗಿಲ್ಲ, ತಗೊಳ್ಳಿ ತಗೊಳ್ಳಿ, ದೋಸೆದು ತಗೊಳ್ಳಿ.
ನೂರ ನಲ್ವತ್ತು ರೂಪಾಯಿ ಹಾಕಿ.
ನೂ ದೋ ದೋಸೆದು ಎಷ್ಟಾಯ್ತು ಹೇಳಿ, ಸ- ಎಲ್ಲ ಸೇರಿಸಿ ಹೇಳಿ, ಪರವಾಗಿಲ್ಲ
ನೀವು ಕಾಸು ಕೊಡಲ್ಲ ಅಂತ ಹೇಳಿದ ಮೇಲೆ ನಾನು ಬೇಡ.
ಅಣ್ಣ. ದೋಸೆದು ಹೇಳಣ್ಣ, ಈಗ ಮಾತು ಬೇಡ.
ನೂರ ನಲ್ವತ್ತು ರೂಪಾಯಿ ನಮ್ಗೆ ಬೇಡ ಅಣ್ಣ, ನಮ್ಗೆ ದೋಸೆ ಕಾಸು ಬೇಡ.
ನಾವು ತಿಂದಿದ್ದೀವಿ, ಸ್ವಲ್ಪ ತಿಂದಿದ್ದೀವಿ.
ಏ ಎಷ್ಟು ಹೇಳಿದೆ ಮರ ಅವನು?
ಸ್ವಲ್ಪ ತಿಂದ್ರೆ ಐವತ್ತು ರೂಪಾಯಿ ಕೊಡಿ ಅಣ್ಣ.
ಹಾಂ ಸರಿ, ಆಯಿತು. ಎಷ್ಟಾಯಿತು?
ನೂರ ತೊಂಬತ್ತು ಹಾಕಿ.
ಆಯ್, ನೂರ ತೊಂಬತ್ತು ಹಾಕಪ್ಪ, ಹಾಕು ಹಾಕು, ನೂರ ತೊಂಬತ್ತು ಹಾಕು. ಕ್ಲಿಯರ್ ಮಾಡಿ ಹೇಳ್ತೀನಿ, ಒಂದು ನಿಮಿಷ ಇರು.
ಒಂದು ನಿಮಿಷ ಇರು.
ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ ಮೇಲೆ ಇದು ಕಂಪ್ಲೇಂಟ್, ಅದು ಕಂಪ್ಲೇಂಟ್, ಅದು ಮುಂಚೆ ಎಲ್ಲ ಚೆನ್ನಾಗಿತ್ತು.
ಆಗೈತೆ, ಪೇಮೆಂಟ್ ಆಗೈತೆ,
ಅಕೌಂಟ್ ಹತ್ರ ಹಂಗೆ ಹೇಳ್ಬೇಡ.
ಯಾರು
ಪೇಮೆಂಟ್ ಆಗೈತೆ.
ಅಕೌಂಟೇಶನ್ ನಾನು ಒಂದಿನ ಇಲ್ಲ ಅಂದ್ರೆ ಇನ್ನೊಂದಿನ
ಪೇಮೆಂಟ್ ಆಗ್ಲಣ್ಣ,
ಏ ಒಂದು ನಿಮಿಷ.
ಕೊಡ್ತಾ ಇದೆ ಅಣ್ಣ.
ಪೇಮೆಂಟ್ ಆಗ್ಲಿ, ಪೇಮೆಂಟ್ ಆಗ್ಲಿ, ಅವ್ರ ಕತೆ ನಿಮ್ಗೆ ಗೊತ್ತಿಲ್ಲ.
ಹಾಂ, ತೋರ್ಸಪ್ಪ ಅವ್ರಿಗೆ, ತೋರ್ಸಪ್ಪ.
ನೋಡಿ
ಫುಲ್ಲ ಕುಡಿದ್ಬಿಟ್ಟು ಬಂದು ತಿನ್ಬಿಟ್ಟು ಏನು ಬರೆಯಲ್ಲ, ಹಂಗೆ ಹೋಗ್ಬಿಡೋದು. ಮಾರನೇ ದಿವಸ ಕೇಳಿದ್ರೆ ನಾನು ಬರೀತೀನಿ.
ಏನೋ ಇ- ಇಲ್ಲ, ನಾನ್ ಬರೆಯಲ್ಲ, ನಿಮ್ಮವ್ರು ಬರ್ತಾ ಇದಾರೆ ತಾನೆ.
ಯಾರು ಯಾರು ಬರೀತಾರೆ ಅದು?
ನಿಮ್ಮವ್ರು ಅವ್ರು ನೋಡಿ ಎಲ್ಲಿ ಅಂಕಲು
ಯಾರು ಬರೀತಾರೆ ಅದು ಕೇಳಿ ಅವ್ರು.
ಎಲ್ಲರೂ ಕುಡ್ಕೊಂಬಂದವ್ರೆ ಅಂದ್ಬಿಟ್ಟು ಇಷ್ಟೊತ್ತಲ್ಲಿ ನೀವು ಹೋಟ್ಲ್ಗಳಲ್ಲಿ ದಂಧೆಗಳು ನಡೆಸೋದು, ಕುಡಿದ್ಬಿಟ್ಟವ್ರೆ ಅಂದ್ಬಿಟ್ಟು.
ಹಂಗೆ ಕೊಡ್ತಾ ಇದೆ. ಯಾವತ್ತೂ ಯಾರು ಇಷ್ಟ ಅಂತ ಹೇಳಿಲ್ಲ.
ಸರಿ ಬಾಪ, ಆಯಿತು. ಅವ್ರು ಕೊಡೋದು ಹೆಂಗಂತೆ. ಆಯ್ತಣ್ಣ, ಕೊಟ್ಟಿದ್ದೀವಿ, ಪೇ ಆಗಿದೆ, ಓಕೆನಾ? ಹೋಗೋದು ನನಗೆ ಗೊತ್ತು, ನೀನು ಹೇಳ್ಬೇಡ. ಹೋಗೋದು ನನಗೆ ಗೊತ್ತು, ಹೋಗೋದು ನನಗೆ ಗೊತ್ತು, ಹೋಗೋದು ನನಗೆ ಗೊತ್ತು.
ಮತ್ತೆ ಅದನ್ನ ಎಷ್ಟು ಸಲ ಹೇಳಿದ್ಯಾ? ಕೊಟ್ಟಿರೋದು ನಮ್ಗೆ ಗೊತ್ತು, ಕೊಟ್ಟಿರೋದು ನಮ್ಗೆ ಗೊತ್ತು. ಅದು ಎಷ್ಟು ಸಲ ಹೇಳ್ತೀನಿ ನೀನು?
ನಾನು ಇಲ್ಲೇ ಇಲ್ಲೇ ಇರ್ತೀನಿ, ನೀರು ಕುಡಿಬೇಕು ನಾನು.
ಕೊಟ್ಟಿರೋದು ಹಾ ಕುಡಿದ್ಬಿಟ್ಟು ಹೋಗೋ, ಯಾರು ಬೇಡ ಅಂತಾರೆ?
ಆಯಿತು, ಏ ಹೋಗು ಅಂತ ನೀನು ಹೇಳ್ಬೇಡ.
ಏನು ಹೋಗಂತ ಹೇಳ್ಬೇಡ.
ಬಂದಿರೋನ್ಗೆ ಹೋಗೋದು ಗೊತ್ತು,
ಮತ್ತೆ ಆಗಿದೆ ಆಗಿದೆ ಅಂತ ಎಷ್ಟು ಸಲ ಹೇಳ್ತೀರಾ? ಪೇಮೆಂಟ್ ಆಗಿದೆ ಅಂತ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಮಗೆ?
ಬಂದಿರೋನ್ಗೆ ಹೋಗೋದು ಗೊತ್ತು, ಸರಿನಾ?
ಹಾ, ಗೊತ್ತಂದ್ರೆ ಆಯ್ತು ಹೋಗಿ.
ನೀನು ಹಿಂಗೆ ತಾನೇ ಕೊಡೋದು ದೋಸೆ, ಆಯಿತು.
ಹಾ, ಹಂಗೆ ಕೊಡೋದು.
ಹಾಂ ಆಯ್ತು, ಹಿಂಗೆ ಕೊಡು. ಏಯ್ ಪ ಏಯ್ ಪದ
ನಿನ್ ಕಾಸು ಕ್ಲೀನ್.
ಆಗ್ಬಿಟ್ರಪ್ಪ. ಏನಪ್ಪ, ಅಲ್ಲ ದೋಸೆ ಅದು ರೋಸ್ಟ್ ಆಗಿಲ್ಲ ಏನಿಲ್ಲ. ಮಾಡ್ರಿ, ಏನೇನು ಮಾಡ್ತೀರೋ ಮಾಡ್ರಿ. ಶಾಂತಿಪುರ ಹೋಟೆಲ್ ಓಂ ಶಕ್ತಿ. ಹಾಕು ಹಾಕು, ಅಳ್ಸಿರೋದೆಲ್ಲ ಹಾಕು ರೈಸನ್ನ.